ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Mahindra Bolero 1.7 goods ಗಾಡಿ, 2019 ಮಾಡಲು, ಸಿಂಗಲ್ ಓನರ್ ಗಾಡಿ ಒಂದು ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City, FORT Fort ಅಂತ ವೀಕ್ಷಕರೇ, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ.
ಹಾಂ ಅಣ್ಣ.
ಗಾಡಿ ಯಾವ್ದು ಕಳಿಸಿದ್ರಲ್ಲ, Mahindra?
Mahindra Bolero pickup ಎಷ್ಟಲ್ಲ ಅಣ್ಣ?
1.7?
ಹಾಂ, 1.7 ಅಣ್ಣ.
ಓಕೆ, ಯಾವ್ದು ಮಾಡಲು?
2019 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಅಣ್ಣ.
ನೀವೇ ಸಿಂಗಲ್ ಓನರಾ?
ಹಾಂ.
ಎಷ್ಟು ಓಡಿದೆ ಗಾಡಿ?
93 ಚಿಲ್ಲರೆ ಓಡಿದೆ ಅಣ್ಣ.
ಓಕೆ, ಫುಲ್ ಶೋರೂಮ್ ಸರ್ವಿಸಾ ಏನು ಹೊರಗಡೆ ಸರ್ವಿಸಾ?
ಹೊರಗಡೆ ಅಣ್ಣ.
ಎಲ್ಲ ಹೊರಗಡೆನಾ?
ಹಾಂ, ಎಲ್ಲ ಹೊರಗಡೆ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹಿಂದ್ಗಡೆದು 70% ಇದೆ ಅಣ್ಣ, ಮುಂದ್ಗಡೆದು 30%.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಇಲ್ಲ ಅಣ್ಣ, FC insurance lapse ಆಗಿದೆ.
ಹಾಂ.
ಹ್ಞೂ.
ತೊಗೊಳ್ಳೋರು ಏನು ಕಟ್ಕೊಡ್ತೀರಾ, ಏನು ತೊಗೊಂಡವ್ರು ಏನು ಕಟ್ಕೊಂಬೇಕಾ? Hello hello.
Hello.
ಸ್ವಲ್ಪ ಹೊರಗಡೆ ಬನ್ನಿ, ವಾಯ್ಸ್ ಬ್ರೇಕ್ ಆಗ್ತಿದ್ದಂಗಿದೆ.
ಹಾಂ, ಬಂದೆ ಅಣ್ಣ. ಹಾಂ, ಈಗ ಅಣ್ಣ?
ಹಾಂ, ಈಗ ಕೇಳಿಸಿದೆ. ಅದೇ ಹೊರಗೆ ಈಗ ತೊಗೊಳೋರು ಏನು ಕಟ್ಕೊಂಬೇಕಾ ಅಥವಾ ನೀವೇ ಕಟ್ಕೊಡ್ತೀರಾ?
ಅವರೇ ಕಟ್ಕೊಳ್ಳಿ ಅಣ್ಣ.
ಓಕೆ, ಗಾಡಿ ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ, ರನ್ನಿಂಗ್ ಕಂಡೀಷನ್ ಇದೆ.
ಓಕೆ, ಒಳಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಣ್ಣ. ಅದೇ ಒಂಚೂರು ನಾವೇನು ಪೇಂಟ್ ಮಾಡಿಸಿಲ್ಲ ಅಣ್ಣ.
ಹಾಂ.
ಹಾಗೆ ಇದೆ ಗಾಡಿ. ಅಲ್ಲಲ್ಲೇ ಟಿಂಕ್ರಿಂಗಿಂಗ್ ಇದೆ ಅಣ್ಣ ಸ್ವಲ್ಪ ಸ್ವಲ್ಪ.
ಹ್ಞೂ ಹ್ಞೂ ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಹಾಂ, ಏನೂ ಇಲ್ಲ ಅಣ್ಣ.
ಫುಲ್ ಕ್ಯಾಶಲ್ಲಿದೆಯಾ?
ಹಾಂ, ಫುಲ್ ಕ್ಯಾಶಲ್ಲಿದೆ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಲೊಕೇಶನ್ನು?
ಹಾಂ, chikkamagalure ಜಿಲ್ಲೆ, kadur ತಾಲೂಕು.
ಹಾಂ.
ಕಡೂರಿಗೆ ಬಂದು ಫೋನ್ ಮಾಡಿದ್ರೆ ಬರ್ತೀವಿ ಅಣ್ಣ. ಅಲ್ಲೇ 3 ಕಿಲೋಮೀಟ್ರು ಹಳ್ಳಿ.
ಓಕೆ, kadur ಹತ್ರ ಹಳ್ಳಿ ಬರುತ್ತಾ?
ಹಾಂ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, 6.50 ಹೇಳ್ತೀವಿ.
ಹಾಂ.
ನಿಮ್ಮ ಯೂಟ್ಯೂಬ್ ಚಾನಲ್ ಬಂದರೆ ಒಂದು 10-15 ಕಮ್ಮಿ ಆಗುತ್ತಣ್ಣ.
6.5 ಲಕ್ಷ ಹೇಳ್ತಿದ್ರಿ ಈಗ.
ಹಾಂ, ಅದೇ ಎರಡು ಮುಂದೆ.
ಡಾಕ್ಯುಮೆಂಟ್ಸು ರನ್ನಿಂಗ್ ಇಲ್ಲ?
ಹಾಂ, ಇಲ್ಲ ಅಣ್ಣ, FC insurance lapse ಆಗಿದೆ.
ಅವೆರಡು ಏನು ತೊಗೊಳೋರಿಗೆ ಏನಾದರೂ ಕಮ್ಮಿ ಅಂದರೆ ನೀವೇ ಮಾಡಿಸ್ಕೊಟ್ರೆ ಏನಾದರೂ ಎಕ್ಸ್ಟ್ರಾ ಆಗುತ್ತಾ ಹಿಂಗೆ?
ಹಾಂ ಅಣ್ಣ, ಅದೇ ಅದು ಏನು ಮಾಡಿಸ್ಕೊಡ್ತೀವೋ ಅಣ್ಣ, ಅದು ಪೇ ಮಾಡಿದ್ರೆ ಸಾಕು ನೀವು ಇಲ್ಲಿ.
ಹ್ಞೂ ಓಕೆ, ಈಗ 6.5ರಲ್ಲಿ ಇನ್ನೂ ಕಮ್ಮಿ ಆಗುತ್ತಾ?
ಹ್ಞೂ ಅಣ್ಣ, ನಿಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಒಂದು 10-15 ಕಮ್ಮಿ ಆಗುತ್ತೆ ಅಣ್ಣ.
ಸರಿ. ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದು ಹಾಕಿರಿ.
ಸರಿ, ಆಯಿತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರು ನಮ್ಮ ಯೂಟ್ಯೂಬ್ ಚಾನಲಿಗೆ ಬಂದರೆ ಆ ಯೂಟ್ಯೂಬ್ ಚಾನಲಲ್ಲಿ ಗಾಡಿದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಬಂದು Raj Fort City, FORT Fort City. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.